ನಮಸ್ಕಾರ ಸ್ನೇಹಿತರೆ, ಎ ಪಿ ತ್ರೀ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಕನ್ಯಾದಾನದ ಬಗ್ಗೆ ತಿಳಿಯೋಣ. ವಧುವಿನ ಮಾತಾಪಿತರು ಪ್ರತಿಜ್ಞಾಪೂರ್ವಕ ವರನ ಕೈಯ ಮೇಲೆ ನೀರಿನ ಧಾರೆ ಎರೆದು ಕನ್ಯೆಯನ್ನು ದಾನ ಮಾಡುವುದು ಕನ್ಯಾದಾನದ ವಿಧಾನ ಆಗಿರುತ್ತದೆ. ಕನ್ಯಾದಾನದಿಂದ ಪೃಥ್ವಿಯನ್ನೇ ದಾನ ಮಾಡಿದ ಪುಣ್ಯ ಲಭಿಸುತ್ತದೆ. ಕುಲದ ಉದ್ಧಾರವಾಗುತ್ತದೆ, ಮೋಕ್ಷ ಪ್ರಾಪ್ತಿಯಾಗುತ್ತದೆ. ವಸ್ತ್ರಾಲಂಕಾರ ಭೂಷಿತಳಾದ ಕನ್ಯೆಯನ್ನು ದಾನ ಮಾಡಿದವನು ಮರಣದ ನಂತರ ಸ್ವರ್ಗವನ್ನು ಸೇರಿ ದೇವತೆಗಳಿಂದ ಸ್ತುತಿಸಲ್ಪಡುತ್ತಾನೆ. ಕನ್ಯಾದಾನ, ಅಶ್ವಮೇಧ, ಪ್ರಾಣರಕ್ಷಣೆ ಈ ಮೂರರ ಪುಣ್ಯಕ್ಕೆ ಸಮನಾದದ್ದು. ನಮ್ಮ ಕುಲದಲ್ಲಿ ಕನ್ಯಾದಾನ ಮಾಡಿದ ವಾರ್ತೆಯನ್ನು ಕೇಳಿದ ಪಿತೃಗಳು ಪಾಪಮುಕ್ತರಾಗಿ ಬ್ರಹ್ಮಲೋಕವನ್ನು ಸೇರುತ್ತಾರೆ. ಸುವರ್ಣದಂತೆ ಪ್ರಕಾಶಮಾನಳು, ಸುವರ್ಣ ಆಭರಣಗಳಿಂದ ಕೂಡಿದವಳು ಆದ ಈ ಕನ್ಯೆಯನ್ನು ಬ್ರಹ್ಮಲೋಕವನ್ನು ಗೆಲ್ಲುವುದಕ್ಕೋಸ್ಕರ ವಿಷ್ಣು ರೂಪಿಯಾದ ನಿನಗೆ ಕೊಡುತ್ತೇನೆ. ಈ ಕನ್ಯೆಯು ದೇಹದ ಮುಂಭಾಗದಲ್ಲೂ ಉಭಯ ಪಾರ್ಶ್ವಗಳಲ್ಲೂ ಹಿಂಭಾಗದಲ್ಲೂ ಮತ್ತು ಸುತ್ತಲೂ ನಿನ್ನ ರಕ್ಷಣೆ ಇರಲಿ. ಪಿತೃಗಳ ಉದ್ಧಾರಕ್ಕೋಸ್ಕರ ಈ ಕನ್ಯೆಯನ್ನು ಸರ್ವೇಶ್ವರ, ಪಂಚಭೂತಗಳು ಮತ್ತು ಎಲ್ಲ ದೇವತೆಗಳ ಸಾಕ್ಷಿಯಾಗಿ ಇಟ್ಟುಕೊಂಡು ನಿನಗೆ ಕೊಡುತ್ತಿದ್ದೇನೆ. ಒಳ್ಳೆಯ ನಡತೆಯುಳ್ಳವನು ಮೇಧಶಾಲಿಯೂ ಆದ ನಿನಗೆ ಸ್ಥಿರ ಮನಸ್ಸಿನಿಂದ ಕೊಡುತ್ತಿದ್ದೇನೆ. ಇದರಿಂದ ನಿನಗೆ ಧರ್ಮ, ಅರ್ಥ, ಕಾಮಗಳು ಸಿದ್ಧಿಯಾಗಲೆಂದು ಹಾರೈಸುತ್ತೇನೆ. ಲಕ್ಷ್ಮೀ ಸ್ವರೂಪಳಾದ ಈ ಕನ್ಯೆಯನ್ನು ವಿಷ್ಣು ಸ್ವರೂಪನಾದ ನಿನಗೆ ಕೊಡುತ್ತಿದ್ದೇನೆ. ಈ ರೀತಿಯಾಗಿ ಹೇಳಿ ಉದಕ ಪುರಸ್ಕಾರವಾಗಿ ಕಾಯೇನ ವಾಚ ಮನಸ ತ್ರಿಕರಣ ಶುದ್ಧಿಯಿಂದ ಈ ವರನಿಗೆ ಈ ಕನ್ಯೆಯನ್ನು ಕೊಡುತ್ತಿದ್ದೇನೆ. ಸ್ತ್ರೀಪೂರ್ವಕ ಮೂರು ಸಲ ಪ್ರವರೋಚ್ಚಕರಣ ಪೂರ್ವಕ ಇಂಥವರ ಮರಿಮಗಳು, ಇಂಥವರ ಮೊಮ್ಮಗಳು, ಇಂಥವರ ಮಗಳು, ಇಂತಹ ಗೋತ್ರದವಳು ಆದ ಈ ಕನ್ಯೆಯನ್ನು ಈ ಹೆಸರಿನವರ ಮರಿಮಗನು, ಈ ಹೆಸರಿನ ಮೊಮ್ಮಗನು, ಈ ಹೆಸರಿನವರ ಮಗನು, ಈ ಹೆಸರಿನಿಂದ ಕೂಡಿದ ಇಂತಹ ಗೋತ್ರದಲ್ಲಿ ಹುಟ್ಟಿದ ಈ ವರನಿಗೆ ಸಂತತಿ ಅಭಿವೃದ್ಧಿಗಾಗಿಯೂ ಯಜ್ಞ ಯಾಗಾದಿ ಕರ್ಮಗಳ ಅನುಷ್ಠಾನಕ್ಕಾಗಿಯೂ ಈ ಕನ್ಯೆಯನ್ನು ನಿನಗೆ ಕೊಡುತ್ತಿದ್ದೇನೆ ಎಂದು ಹೇಳುವುದು ಇದೆ. ಹೀಗೆ ಕನ್ಯಾದಾನವು ಅತ್ಯಂತ ಪುಣ್ಯ ಪ್ರಸಾದವಾದ ಕಾರ್ಯವಾಗಿರುತ್ತದೆ.
ವಿವಾಹದಲ್ಲಿ ಪರಸ್ಪರ ಬಂಧನದ ಬಲವರ್ಧನೆಗಾಗಿ ವರಪ್ರತಿಜ್ಞೆಯ ಕಾರ್ಯವೂ ಇರುತ್ತದೆ. ಇಲ್ಲಿ ವರನಿಂದ ಕನ್ಯೆಯ ಬಲಭುಜವನ್ನು ಮುಟ್ಟಿಸಿ ಕನ್ಯೆಯ ತಂದೆಯು ವರನಿಗೆ ಹೀಗೆ ಹೇಳುತ್ತಾನೆ: ಧರ್ಮದಿಂದಾಗಲಿ, ದ್ರವ್ಯದಿಂದಾಗಲಿ, ಕಾಮದಿಂದಾಗಲಿ ನನ್ನ ಮಗಳನ್ನು ವಂಚಿಸಬೇಡ. ಅದಕ್ಕೆ ವರನು ನಾತಿ ಚರಾಮಿ ಎಂದು ಮೂರು ಸಲ ಪ್ರತಿಜ್ಞೆ ಮಾಡಬೇಕು. ಕನ್ಯಾದಾನ ಮಾಡಲು ಅಧಿಕಾರಿಗಳು ಯಾರು ಎನ್ನುವುದಕ್ಕೆ ಶಾಸ್ತ್ರವು ಹೇಳುತ್ತದೆ: ತಂದೆ, ಅಜ್ಜ, ಅಣ್ಣ, ತಂದೆಯ ಸಹೋದರರ ಕೌಟುಂಬಿಕ ಆಚಾರ್ಯ, ತಾಯಿಯ ತಂದೆ, ತಾಯಿಯ ಇತರ ಬಂಧುಗಳು ಅನುಕ್ರಮವಾಗಿ ಒಬ್ಬರಿಲ್ಲದಿದ್ದರೂ ಇನ್ನೊಬ್ಬರು ಅಧಿಕಾರಿಯಾಗುತ್ತಾರೆ. ಇದು ಕನ್ಯಾದಾನ ಮಾಡುವುದರ ಹಿಂದಿರುವ ಪುರಾಣ ಶಾಸ್ತ್ರ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ. ನಮಸ್ಕಾರ.